ಹಾಯ್ ಫ್ರೆಂಡ್ಸ್, ಇವತ್ತೊಂದು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಎಣ್ಗಾಯಿ ಮಾಡೋದು ಯಾವ ರೀತಿ ಅಂತೇಳಿ ತೋರಿಸ್ತಿದ್ದೀನಿ. ಬೇಕಾಗಂಥ ಸಾಮಗ್ರಿ: ಕಡಲೆ, ಎಳ್ಳು, ಶೇಂಗಾ ಬೀಜ, ಟೊಮೊಟೊ, ನೀರುಳ್ಳಿ, ಹಸಿಶುಂಠಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಬೆಲ್ಲದ ಸಿರಪ್ಪು. ಮಾಡೋದು ಯಾವ ರೀತಿ ಅಂತೇಳಿ ತೋರಿಸ್ತೀನಿ. ಸ್ವಲ್ಪ ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕಿ, ಶೇಂಗಾ ಬೀಜ, ಎಳ್ಳು, ಕುರ್ಸಾಣಿ ಮತ್ತು ನೀರುಳ್ಳಿ, ಕಾಯಿ ತುರಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ, ಅದು ಏನು ತೋರಿಸಿದ್ದೀವಿ ಅದಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಫ್ರೈ ಮಾಡ್ಕೊಂಡ ನಂತರ ಅದನ್ನ ನುಣ್ಣಗಾಗಂಗೆ ಮಿಕ್ಸಿ ಮಾಡಬೇಕು. ಮಾಡಿ ಮತ್ತು ಅದನ್ನ ಇದು ಈಗ ಅಕ್ಕಿ ರೊಟ್ಟಿಗೆ ನೀರಿಟ್ಟಿದ್ದೀನಿ. ಅದಕ್ಕಾದ ನಂತರ ಸ್ವಲ್ಪ ಹಿಟ್ಟು ಹಾಕಿ ಅದನ್ನ ಸರಿ ಮಾಡ್ತಿದ್ದೀನಿ. ಸರಿ ಮಾಡಿ ಅದನ್ನ ಆರಕ್ಕೆ ಬಿಟ್ಟು ಈಗ ನಾನು ಎಣ್ಗಾಯಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಎಣ್ಣೆ ಇಟ್ಟು. ಎಣ್ಣೆ ಭಾಳ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಬೇಯಲಿಕ್ಕೆ ಒಂಚೂರು ಉಪ್ಪು, ಅರಶಿನ ಪುಡಿ ಹಾಕಿದ್ದೀನಿ. ಮತ್ತು ರುಬ್ಬಿರೋಂಥ ಮಿಶ್ರಣ ಹಾಕಿ ಚೆನ್ನಾಗಿ ಫ್ರೈ ಆಗ್ಲಿಕ್ಕೆ ಬಿಟ್ಟಿದ್ದೀನಿ. ಬೆಲ್ಲದ ಸಿರಪ್ ಹಾಕಿದ್ದೀನಿ ಲಾಸ್ಟಲ್ಲಿ. ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ ನಂತರ ಇಳಿಸ್ಬೇಕು. ಈಗ ಅಕ್ಕಿ ರೊಟ್ಟಿಗೆ ಎಲ್ಲ ಚೆನ್ನಾಗಿ ನಾದ್ಕೊಂಡು ಅದನ್ನ ಒಂದು ಉಂಡೆಗಳಾಗಿ ಕಟ್ ಮಾಡ್ಕೊತಿದ್ದೀನಿ ಚಾಕಲ್ಲಿ, ಬೇಗ ಆಗಲಿ ಅಂತೇಳಿ. ಈಗ ನೋಡಿರಿ, ಸುತ್ತ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡೈತೆ, ಒಳ್ಳೆ ಪರಿಮಳ ಬರ್ತೈತೆ, ಸೂಪರಾಗಿ ಆಗೈತೆ. ಅಕ್ಕಿ ರೊಟ್ಟಿ ಒಂದು ಸೀಕ್ರೆಟ್ ಹೇಳ್ಕೊಡ್ತೀನಿ. ಅಕ್ಕಿ ರೊಟ್ಟಿ ಹಿಟ್ಟು ಇದು ಜಗ್ಗಿ ನಾದ್ದಷ್ಟು ಚೆನ್ನಾಗಿ ಬರುತ್ತೆ. ಇದು ಎಷ್ಟು ಚೆನ್ನಾಗಿ ನಾವು ಕೈಯಲ್ಲಿ ನಾದ್ತೀವಿ ಅಷ್ಟು ಚೆನ್ನಾಗಿ ಅರಿ ಅರಿಯೋದಿಲ್ಲ, ಜಿಗಿಯಾಗಿ ಬರ್ತವೆ, ತುಂಬ ಚೆನ್ನಾಗಿರ್ತವೆ, ಸ್ಮೂತಾಗೂ ಆಗ್ತವೆ. ಜೋಳದ ರೊಟ್ಟಿಗಿಂತ ಅಕ್ಕಿ ರೊಟ್ಟಿ ಬೇಗನೆ ಈಸಿಯಾಗಿ ಮಾಡ್ಬೋದು, ಸೂಪರಾಗಿರ್ತವೆ. ಬೇಗ ಮಾಡದಿದ್ದರೂ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿ ಆಗ್ತವೆ. ನೋಡಿರಿ, ಚೆನ್ನಾಗಾಗೈತೆ. ಈಗ ನಮ್ಮ ಅಕ್ಕ ಬಂದಿದ್ದಾಳೆ ರೊಟ್ಟಿ ಮಾಡಲಿಕ್ಕೆ. ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬಿದ್ದಾವೆ, ಚೆನ್ನಾಗಾಗಿದ್ದಾವೆ ರೊಟ್ಟಿಗಳು. ಮಧ್ಯಾಹ್ನದ ಊಟಕ್ಕೆ ಮಾಡಿದ್ದೀವಿ, ಸೂಪರಾಗಿದ್ದಾವೆ. ನೋಡಿರಿ, ಬಿಸಿ ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಎಣ್ಗಾಯಿ ರೆಡಿ ಆಯಿತು. ಸೂಪರ್ ಕಾಂಬಿನೇಷನ್ನು, ಫಸ್ಟ್ ಟೈಮ್ ಮಾಡಿದ್ದೀನಿ, ಚೆನ್ನಾಗೈತೆ, ಸೂಪರಾಗೈತೆ. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.